ನಮಸ್ಕಾರ ಎಲ್ಲರಿಗೂ. ಭೀಮನ ಅಮಾವಾಸ್ಯೆ ಇದೇ ತಿಂಗಳು ಅಂದರೆ ಆಗಸ್ಟ್ ನಾಲ್ಕರಂದು ಭಾನುವಾರ ಬಂದಿದೆ. ಸೊ ಆ ದಿನದಂದು ಅಂದರೆ ನಮ್ಮ ಹಿಂದೂಗಳಲ್ಲಿರುವಂಥ ಎಲ್ಲ ಹೆಣ್ಣು ಮಕ್ಕಳು, ನಮ್ಮ ಹಿಂದೂ ಹೆಣ್ಣು ಮಕ್ಕಳೆಲ್ಲರೂ ಕೂಡ, ವಿವಾಹಿತ ಹೆಣ್ಣು ಮಕ್ಕಳು ಅಂದರೆ ಮದುವೆ ಆಗಿರುವಂಥ ಹೆಣ್ಣು ಮಕ್ಕಳೆಲ್ಲರೂ ಕೂಡ ಅವರ ಗಂಡನ ಆಯಸ್ಸು ವೃದ್ಧಿಯಾಗಲಿ, ಆಯಸ್ಸು ಜಾಸ್ತಿ ಆಗಲಿ ಅನ್ನೋ ಒಂದು ಕಾರಣದಿಂದ ಈ ಒಂದು ಭೀಮನ ಅಮಾವಾಸ್ಯೆಯನ್ನು ಆಚರಣೆ ಮಾಡ್ತಾರೆ. ಸೊ ಎಲ್ಲರೂ ಸಾಕಷ್ಟು ಜನ ಈ ಒಂದು ಆಚರಣೆನ ಮಾಡ್ತಾರೆ. ಗೊತ್ತಿಲ್ಲದೆ ಇರುವಂಥವ್ರು ಮಾಡಿದ್ರೆ ಒಳ್ಳೆಯದು ಅಂತಲೇ ಹೇಳ್ಬೋದು. ಯಾಕೆಂತಂದರೆ ಈ ದಿನ ಅಂದರೆ ಅಮಾವಾಸ್ಯೆ ದಿನ, ಭೀಮನ ಅಮಾವಾಸ್ಯೆ ದಿನ ಮನೆಯಲ್ಲಿ ನಾವು ಪೂಜೆ ಮಾಡಿಬಿಟ್ಟು ಅಂದರೆ ನಮ್ಮ ಗಂಡನಿಗೆ ಒಳ್ಳೆಯದಾಗಲಿ ಅಂತ ಹೇಳಿ ಪೂಜೆ ಮಾಡೋದ್ರಿಂದ ಅವರಿಗೂ ಕೂಡ ಯಾವುದೇ ರೀತಿ ಕಷ್ಟಗಳು ಎದುರಾಗಲ್ಲ. ಹಾಗೆ ಅವ್ರಿಗೆಲ್ಲರೂ ಕೂಡ ಅಂದರೆ ಅವ್ರು ಮಾಡುವಂಥ ಕೆಲಸಗಳೆಲ್ಲದರಲ್ಲೂ ಕೂಡ ಅವ್ರಿಗೆ ಏನು ಲಾಭ ಅಂದರೆ ಇದಾಗತ್ತೆ, ಏನೋ ಒಳ್ಳೆಯದಾಗತ್ತೆ ಅಂತಲೇ ಹೇಳ್ಬೋದು. ಸೊ ಮೊದಲನೇದಾಗಿ ಭೀಮನ ಅಮಾವಾಸ್ಯೆ ಏನು ಅಂತ ಹೇಳಿ ತಿಳ್ಕೊಳ್ಳೋಣ. ಈ ಭೀಮನ ಅಮಾವಾಸ್ಯೆ ದಿನ ಮೊದಲನೇದಾಗಿ ನಾವು ಪೂಜೆ ಮಾಡುವಂಥ ದೇವರು ಬಂದುಬಿಟ್ಟು ಶಿವ ಮತ್ತು ಪಾರ್ವತಿ. ಸೊ ಈ ಒಂದು ಹಬ್ಬದ ದಿನ ನಾವು ಶಿವ ಮತ್ತು ಪಾರ್ವತಿನ ಮನಸ್ಸಲ್ಲಿ ನೆನೆಸ್ಕೊಂಡು ಈ ಒಂದು ಭೀಮನ ಅಮಾವಾಸ್ಯೆನ ನಾವು ಆಚರಣೆ ಮಾಡ್ತೀವಿ.
ಈ ಒಂದು ಭೀಮನ ಅಮಾವಾಸ್ಯೆ ದಿನ ಎಲ್ಲರೂ ಅಂದರೆ ವಿವಾಹಿತ ಹೆಣ್ಣು ಮಕ್ಕಳು, ಮದುವೆ ಆಗಿರುವಂಥ ಎಲ್ಲ ಹೆಣ್ಣು
ಹೆಣ್ಣು ಮಕ್ಕಳು ಏನು ಮಾಡ್ತಾರೆ ಅಂತಂದರೆ ಮನೆಯಲ್ಲಿ ಮನೆಯಲ್ಲಿ ಬೆಳಗ್ಗೆ ಎದ್ಬಿಟ್ಟು ಮನೆಯೆಲ್ಲ ಸ್ವಚ್ಛ ಅಂದರೆ ದೇವ್ರ ಮನೆಯೆಲ್ಲ ಸ್ವಚ್ಛ ಮಾಡಿಕೊಂಡು ಪೂಜೆ ಸಾಮಗ್ರಿಗಳನ್ನೆಲ್ಲ ತೊಳ್ಕೊಂಬಿಟ್ಟು ಪೂಜೆಯನ್ನು ಮಾಡ್ತಾರೆ. ಪೂಜೆಯನ್ನು ಮಾಡಿಬಿಟ್ಟು ಅದಾದ ನಂತರ ಏನು ಮಾಡ್ತಾರೆ ಅಂದರೆ ಅವರ ಗಂಡನ ಕಾಲಿಗೆ ಅಂದರೆ ಅವರ ಗಂಡನ ಕಾಲಿಗೆ ಗಂಡನ ಪಾದವನ್ನು ಚೆನ್ನಾಗಿ ತೊಳೆದ್ಬಿಟ್ಟು ಅರಿಶಿನ ಕುಂಕುಮವನ್ನು ಇಟ್ಟುಬಿಟ್ಟು ಹಾಗೆ ಹೂವನ್ನು ಇಟ್ಟುಬಿಟ್ಟು ಗಂಡನ ಪಾದಕ್ಕೆ ಪೂಜೆಯನ್ನು ಮಾಡಿ ಹಾಗೆ ಅವ್ರಿಗೆ ನಮಸ್ಕಾರವನ್ನು ಕೂಡ ಮಾಡ್ತಾರೆ. ಸೊ ಪೂಜೆ ಆದ ನಂತರ ಈ ಒಂದು ಕೆಲಸ ಮಾಡೋದ್ರಿಂದ ಅವರಿಗೂ ಕೂಡ ಒಳ್ಳೆ ಕೆಲಸ ಅಂದರೆ ಅವರ ಒಂದು ಆಯಸ್ಸು ಕೂಡ ಗಟ್ಟಿಯಾಗುತ್ತೆ.
ವಿವಾಹಿತ ಹೆಣ್ಣು ಮಕ್ಕಳು ಏನು ಮಾಡ್ತಾರೆ ಅಂತಂದರೆ ಇದೆಲ್ಲ ಆದ ನಂತರ ನಿಮ್ಮ ಹತ್ತಿರದಲ್ಲಿರುವಂಥ ದೇವಸ್ಥಾನ ಅವರಿಗೆ ಒಳ್ಳೆಯದಾಗತ್ತೆ.
ಅವರು ಕೂಡ ಮಾಡುವಂಥ ಕೆಲಸಗಳೆಲ್ಲದರಲ್ಲೂ ಕೂಡ ಅವರಿಗೆ ಶಿವನ ದೇವಸ್ಥಾನ ಆಗಿರ್ಬೋದು ಅಥವಾ ಅದೇ ಸಾರಿ ಶಿವನ ದೇವಸ್ಥಾನಕ್ಕೆ ಹೋಗಿಬಿಟ್ಟು ಆ ದೇವರಿಗೆ ದೇವಸ್ಥಾನಕ್ಕೆ ಹೋಗಿಬಿಟ್ಟು ಅಲ್ಲಿ ಪೂಜೆಯನ್ನು ಮಾಡಿಸ್ಕೊಂಬರೋದು ಅಥವಾ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಒಂದು ಸರಿ ಕೈ ಮುಗಿದು ಬರೋದು ಕೂಡ ತುಂಬಾ ಒಳ್ಳೆಯದು.
ಇದಲ್ಲದೆ
ಈ ಒಂದು ಹಬ್ಬದ ದಿನ ನಾವು ಮೇನಾಗಿ ಪೂಜೆ ಮಾಡುವಂಥದ್ದು ಬಂದ್ಬಿಟ್ಟು ಶಿವ ಮತ್ತು ಪಾರ್ವತಿ ಅಂತಲೇ ಹೇಳ್ಬೋದು.
ಅಂತೇಳಿ ಇನ್ನೂ ಒಂದು ಹೆಸರಿಂದನೂ ಕೂಡ ಕರೀತಾರೆ.
ಈ ಭೀಮನ ಅಮಾವಾಸ್ಯೆ ಅಂದರೆ ಪಾಂಡವಪುರದಲ್ಲಿರುವಂಥ ಭೀಮ ಅಲ್ಲ, ಸೊ ಪರಮೇಶ್ವರ ಬರುವಂಥ ಅಮಾವಾಸ್ಯೆನ ನಾವು ಭೀಮನ ಅಮಾವಾಸ್ಯೆ ಅಂತಲೂ ಕೂಡ ನಾವು ಕರಿತೀವಿ.
ಸೊ ಈಗ ಅಂದರೆ ಶ್ರಾವಣ ಸ್ಟಾರ್ಟ್ ಆಗೋಕ್ಕಿಂತ ಮುಂಚೆ
ಈ ಒಂದು ಅಮಾವಾಸ್ಯೆ ದಿನ ಮನೆಯಲ್ಲಿ ಪೂಜೆ ಪುನಸ್ಕಾರಗಳನ್ನು ಕೂಡ ಮಾಡ್ತೀವಿ. ಈಗ ಮುಂಚೆನೇ ಹೇಳ್ದಾಗೆ ಗಂಡನ ಗಂಡನ ಪಾದಕ್ಕೂ ಕೂಡ ನಾವು ಪೂಜೆಯನ್ನು ಮಾಡ್ತೀವಿ. ಅದಲ್ಲದೆ ಏನು ಮಾಡ್ತಾರೆ ಅಂದರೆ ಇದು ಬರೀ ಮದುವೆ ಆಗಿರುವಂಥವ್ರು ಮಾತ್ರ ಅಲ್ಲದೆ ಈಗ ಮನೆಯಲ್ಲಿರುವಂಥ ಅಪ್ಪನಿಗೋಸ್ಕರ ಆಗಿರ್ಬೋದು ಅಥವಾ ತಮ್ಮನಿಗೋಸ್ಕರ ಆಗಿರ್ಬೋದು ಅಥವಾ ಅಣ್ಣನಿಗೋಸ್ಕರ ಆಗಿರ್ಬೋದು, ಈ ಒಂದು ಪೂಜೆಯನ್ನು ಕೂಡ ನಾವು ಮನೆಯಲ್ಲಿ ಅವಿವಾಹಿತ ಮಹಿಳೆ ಅಂದರೆ ಮದುವೆ ಆಗದೆ ಇರುವಂಥ ಮಹಿಳೆಯರು ಕೂಡ ಈ ಒಂದು ಪೂಜೆಯನ್ನು ಮಾಡ್ಬೋದು. ಸೊ ಅಲ್ಲಿ ಮನೆಯಲ್ಲಿರುವಂಥ ಗಂಡನ ಆಯಸ್ಸು ಜಾಸ್ತಿ ಆಗೋದಷ್ಟೇ ಅಲ್ಲದೆ ಅಪ್ಪನ ಆಯಸ್ಸು ಕೂಡ ಜಾಸ್ತಿ ಆಗಲಿ ಅಂತನೋ ಅಥವಾ ಅಣ್ಣನ ಆಯಸ್ಸು ಜಾಸ್ತಿ ಆಗಲಿ ಅಂತನೋ ಅಥವಾ ತಮ್ಮನ ಆಯಸ್ಸು ಕೂಡ ಜಾಸ್ತಿ ಆಗಲಿ ಅಂತನೋ ಕೂಡ ಅವಿವಾಹಿತ ಮಹಿಳೆ ಅಂದರೆ ಮದುವೆ ಆಗದೆ ಇರುವಂಥ ಮಹಿಳೆ ಕೂಡ ಈ ಒಂದು ಪೂಜೆಯನ್ನು ಮಾಡ್ಬೋದು.
ಭೀಮ ಅಮಾವಾಸ್ಯೆಯ ತಿಥಿ ಸಾರಿ ಅಮಾವಾಸ್ಯೆ ತಿಥಿ ಆರಂಭ ಬಂದುಬಿಟ್ಟು ಮೂರನೇ ತಾರೀಕು ಅಂದರೆ ಶನಿವಾರ ಮೂರನೇ ತಾರೀಕು ಮಧ್ಯಾಹ್ನ ಮೂರು ಐವತ್ತೊಂದರಿಂದ ಮುಕ್ತಾಯ ಬಂದುಬಿಟ್ಟು ತಾರೀಕು ನಾಲ್ಕನೇ ತಾರೀಕು ಅಂದರೆ ಭಾನುವಾರ.
ಈ ಒಂದು ಭೀಮ ಅಮ ಭೀಮನ ಅಮಾವಾಸ್ಯೆಯನ್ನು ಆಚರಣೆ ಕೂಡ ನಾವು ಮಾಡ್ಬೋದು. ಸಾಯಂಕಾಲ ನಾಲ್ಕು ನಲವತ್ತ್ಮೂರಕ್ಕೆ ಕೊನೆ ಆಗುತ್ತೆ. ಅಂದರೆ ಶನಿವಾರ ಮಧ್ಯಾಹ್ನದಿಂದ ಸ್ಟಾರ್ಟ್ ಆಗಿಬಿಟ್ಟು ಭಾನುವಾರ ಸಾಯಂಕಾಲದವರೆಗೂ ಕೂಡ ಈ ಒಂದು ಭೀಮನ ಅಮಾವಾಸ್ಯೆ ಇರುತ್ತೆ. ಸೊ ಯೂಶ್ವಲ್ ಆಗಿ ನಾವು ಶನಿವಾರ ಪೂಜೆಯನ್ನು ಮಾಡೋದಿಲ್ಲ, ಅಂದರೆ ಅಮಾವಾಸ್ಯೆಯನ್ನು ನಾವು ಕನ್ಸಿಡರ್ ಮಾಡೋದಿಲ್ಲ. ಭಾನುವಾರ ಬಂದುಬಿಟ್ಟು ನಾವು ಅಮಾವಾಸ್ಯೆ ಅಂತ ಹೇಳಿ ಕರಿತೀವಿ. ಸೊ ಅಮಾವಾಸ್ಯೆ ದಿನ ನಾವು ಬೆಳಗ್ಗೆ ಎದ್ಬಿಟ್ಟು ಕೂಡ ಬೆಳಗ್ಗೆ ಹತ್ತು ಗಂಟೆ ಒಳಗಡೆ ಕೂಡ ಪೂಜೆ ಮಾಡಿದ್ರೆ ಒಳ್ಳೆಯದು ಅಂತಲೇ ಹೇಳ್ಬೋದು. ಯಾಕೆಂದರೆ ಆ ಒಂದು ಟೈಮ್ ತುಂಬಾ ಒಳ್ಳೆಯದಿದೆ. ಹಾಗಿಬಿಟ್ಟು ಹತ್ತು ಗಂಟೆ ಒಳಗಡೆ ಪೂಜೆ ಮಾಡಿಬಿಟ್ಟು ನೀವೇನೇನು ಗಂಡನಿಗೆ ಪೂಜೆ ಮಾಡಬೇಕು ಅದೆಲ್ಲನೂ ಕೂಡ ಮಾಡಿದ್ರೆ ಒಳ್ಳೆಯದು ಅಂತಲೇ ಹೇಳ್ತಾರೆ. ಹಾಗೆ ದೇವಸ್ಥಾನಕ್ಕೆ ಕೂಡ ಹೋಗಿ ಬಂದರೆ ಅದು ಕೂಡ.